ಎಲ್ಲ ಯೋಧರಿಗೂ, ಯೋಧ ಮಾತೆಯರಿಗೂ ಮತ್ತು ಯೋಧರ ಪತ್ನಿಯರಿಗೂ, ಈ ಊರಿನ ಹಿರಿಯರಿಗೂ, ಗಣ್ಯಮಾನ್ಯರಿಗೂ, ಕಲಾವಿದರಿಗೂ, ರಕ್ತದಾನ ಮಾಡಿದಂಥವರಿಗೂ ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ನಾನೊಂದು ಮಾತು ಭಾಳ ಚಂದ ಹೇಳಿದ್ರು ಅವರು. ಈಗ ನಾ ಏನು ಹೇಳಬೇಕು ಅಂತಂದ್ರೆ, ಒಬ್ಬ ಈಗ ನನಗೆ ಏನೂ ಇಲ್ಲ, ಇವತ್ತು ಈ ಜಾಗದಾಗ ಬಂದಿತ್ತಿಲ್ಲ. 25, 26 ವರ್ಷದ ಮುಂದೆ ನನಗೇನು ಈ ಮಾತಾಡೋದು ಪಾತಾಡೋದು ಏನು ಗೊತ್ತಿಲ್ಲ. ಕೈಗೋಷ್ಟೇ ಕರ್ಕೊಂಡು ಹೋಗಿದ್ರು, ಒಂದು ಕವಿತಾ ಹೇಳ್ತಿದ್ನಿ, ಬಂದ್ಬಿಡ್ತಿದ್ನಿ. ಆ ಗವಿ ಮಠಣ್ಣವರು, ಅವ್ರು ಎಲ್ಲಾರ ಸಿಕ್ಕರೆ ನಿಮ್ಮ ಮುಂದೆ ಹೇಳ್ತೇನೆ ರೀ, ನನಗಿಟ್ಟು ಕೆಟ್ಟ ಸಿಟ್ಟು ಬಂದೈತಿ, ಅವರನ್ನ ಕಲ್ಲು ತಗೊಂಡು ತಿರುಗಾಡಿ ಹೆಟ್ಟಬೇಕು ಅನ್ನೋ ಹಂಗಾಗೈತೆ ನನಗೆ. ಯಾಕ ಅಂತಂದ್ರೆ, ಅವತ್ತು ಕರ್ಕೊಂಬಂದು ಇಲ್ಲಿ ನಾನು ಅವರ ತಾಯಿ ತಂದೆ ಒಂದು ಪುಣ್ಯತಿಥಿ ಕಾರ್ಯಕ್ರಮಕ್ಕೆ ನಾನು ಕರ್ಕೊಂಬಂದಿದ್ರು. ನಿಮ್ಮ ಮುಂದೆ ಹೇಳ್ತೀನಿ, ಅವತ್ತು ಏನು ಮಾತಾಡಕ್ಕೆ ಹಚ್ಚಿ ಬಿಟ್ರು ಅಂತ ಎಂದು ಚಾಲುವಾಗೈತಿ, ಇನ್ನ ತನಕ ನನ್ನ ಕೈ ಬಿಡುವಲ್ಲಾಗೈತಿ. ಯಾಕಂದ್ರೆ ನನಗರ ಮಾತಾಡಕ್ ಬರ ಮಾತಾಡ್ಬಿಟ್ಟು ವಾಸನ್ ದೇಸಾಯರು, ಮುನ್ನಳ್ಳಿ ಸಾಹೇಬರು ಬಂದಿದ್ರು, ಅವ್ರು DDP ಇದ್ರು. ಏನು ಚಂದ ಮಾತಾಡಿದೆ ಸಿದ್ದಪ್ಪ ಅಂದ್ರೆ ನನಗೇನು ಗೊತ್ತಿಲ್ಲ, ಹಂಗೆ ಅತ್ತಾಗ ನಡೆದು ಬಿಡ್ತೀನಿ, ಮ್ಯಾಲ ಹಂಗೆ ಕರ್ಕೋತ ಮಾಡ್ಕೋತ ಹಿಂಗೆ ಅಡ್ಡಾಡ್ಕೋತ ಬಂದ್ಬಿಟ್ಟಿವಿ. ಅದಕ್ಕೆ ಇವ್ರು ಹೇಳಿದ್ರು ಇಟ್ಟತಕ ಯೋಧರದು ಎಲ್ಲ ಇದು. ಒಬ್ಬ ನನ್ನಂತವ, ಎಲ್ಲರೂ ಯೋಧರು ಮಿಂಟ್ರಿ ಒಳಗೆ ದೊಡ್ಡ ಲಡಾಯಿದಾಗ ಯುದ್ಧ ಮಾಡಿ ಮಾಡಿ ಯುದ್ಧ ಮಾಡಿ ಮಾಡಿ ಸಾವ್ತಿದ್ರು, ಎಲ್ಲರೂ ಸಾವ್ತಿದ್ರು. ಇದು ನನ್ನಂತದ್ದು ಉಂಡು ಮಕ್ಕೊಂಡು ಅಡ್ಡಾಡೋದು, ಅದು ಬಂದೂಕ್ ತಗೊಂಡು ಯುದ್ಧಿಗೆ ಹೋಗಿತ್ತು. ಅವನು ಬಂದೂಕ್ ತಗೊಂಡು ಯುದ್ಧಿಗೆ ಹೋಗಿದ್ದ, ಕತ್ತಿ ತಗೊಂಡು ಕಣ ಮಾಡ್ದ, ಕತ್ತಿ ಕೀಳ್ತಿ. ಅದ್ರಾಗ ನಾನು ಹೇಳ್ತೀನಿ, ಎಲ್ಲ ಜಯಶಾಲ ಆಗಿ ಒಂದು ಕೊಳ್ಳ ಹೂವಿನಾರ ಹಾಕೊಂಡು ಕೈಯಾಗ ಕತ್ತಿ ಹಿಡ್ಕೊಂಡು ಬಂದ್ಬಿಟ್ಟ. ಬಂದ್ಬಿಟ್ಟ, ಏ ಯುದ್ಧನ್ಯಾಗ ಗೆದ್ದು ಬಂದ, ನಮ್ಮ ಊರಿಗೆ ದೊಡ್ಡ ಹೆಸರು ತಂದಾನಂತೇಳಿ ಈಗ ನನಗೆ ಸನ್ಮಾನ ಮಾಡ್ತಾರಲ್ಲ ಹಂಗ. ಏನು ಮಾಡಿಬಿಟ್ರು ಅವರು, ಯುದ್ಧನ್ಯಾಗ ಗೆದ್ದು ಬಂದಾನಂತ ಎಲ್ಲರೂ ಸನ್ಮಾನ ಮಾಡಿದ್ರು, ಎಲ್ಲರೂ ಮಾಡಿದ್ರು, ಎಲ್ಲರೂ ಕೇಳ್ತಿದ್ರು. ಅವ್ರವ್ವ ಏನು, ಒಬ್ಬನ ಕಾಲು ತೆಗೆದ್ಯಾ, ಒಬ್ಬನ ಕೈ ತೆಗೆದ್ಯಾ, ಒಬ್ಬನ ಹೊಟ್ಟೆ ಹರಿದ್ಯಾ, ಒಬ್ಬನ ಕಣ್ಣು ತೆಗೆದ್ಯಾ ಅಂತ ಎಲ್ಲ ಬಂದು ಪೌರುಷ ಮಾಡಿ ಹೇಳ್ತಿದ್ದ. ಅವನು ಹೆಂಡ್ತಿ ಭಾಳ ಸೇನೆ ಹಾಕಿದ್ಲು. ನೀ ಕಾಲು ತೆಗದಿ, ಕೈ ತೆಗದಿ, ಹೊಟ್ಟೆ ಹರಿದಿ, ಎಲ್ಲ ಮಾಡ್ದಿ, ತಲಿ ಯಾರ್ದ? ಏ, ತಲಿ ನನಗಿಂತ ಮೊದಲು ಯಾರು ತೆಗೆದು ಹೋಗಿದ್ರಲ್ಲ.
ತಲೆ ನಡಕಿಂತ ಮೊದಲು ಯಾರೋ ತಗೊಂಡ್ ಹೋಗಿದ್ರು. ಇವ್ ಸತ್ತಾವ್ ಹಿಡ್ಕೊಂಡು ಈ ಪತಿ ಮಾಡ್ಕೊಂಡ್ ಬಂದವ್ರು. ನಾವೆಲ್ಲ ಅಂತವ್ರು. ಇವರೆಲ್ಲ ಹೇಳಿದ್ರಲ್ಲ, ಇವ್ರು ಎಂತಿಂತವ್ರು ವೀರನ್ನ ಸೋದರನ್ನ ಮಾಡಿದ ಎಲ್ಲ ಮಹಾತ್ಮರನ್ನ ಕೊಂಡಾಡಿದ್ರು. ದಯಮಾಡಿ ನಮ್ಮ ಪುಣ್ಯದ ಭೂಮಿ, ನಮ್ಮ ದೇಶ ಅಭಿಮಾನ ಈಗಿಂದಲ್ಲ. ರಾಮ ಕೃತ ತ್ರೇತ ದ್ವಾಪಾರ ಕಲಿಯುಗದ ಹಿಡ್ಕೊಂಡು ಋಷಿ ಮುನಿಗಳು ಎಲ್ಲರೂ ಒಂದು ದೊಡ್ಡ ತಾಕತ್ತನ್ನ ತುಂಬಿಕೋತ ಇಲ್ಲಿ ತಕ ತಂದ. ಅವ್ರು ಒಂದೊಂದು ತಾಕತ್ತನ್ನ ಈ ನಿಮ್ಮ ಮುಂದೆ ಹೇಳ್ತಾನೆ. ಈ ಭೂಮಿ ಆಗ್ಬೇಕಾದ್ರೆ ಹಂಗ ಆಗಿಲ್ಲ. ಇದು ಜಾಂಬ ಋಷಿ ಮಕ್ಕಳು ನೆತ್ರಣ ಹರಿಸಿ ಈ ಭೂಮಿ ಆಗೈತಿ, ಈ ಭೂಮಿ ಹೆಪ್ಪಾಗೈತಿ. ಈ ಭೂಮಿ ನೀರು ನಿರಂಕಾರ ಇದ್ದಾಗ ಇದು ಹೆಪ್ಪಾಗಬೇಕಾದ್ರೆ ಆ ಋಷಿ ಮುನಿಗಳ ಮಕ್ಕಳ ನೆತ್ರಣ ಇದು ಇವತ್ತು ಭೂಮಿ ಗಟ್ಟಿಯಾಗೈತಿ. ಅಂದಿನ ಹಿಡಿದ ಇಂದಿನ ತನಕನು ಈ ಭೂಮಿಗೆ ನೆತ್ರ ಹರಿದೇ ಹೋಗ್ತದೆ ದಿವಸ. ಆ ನೆತ್ರ ಕುಡ್ದ ಕುಡ್ತೈತಿ. ಆ ನೆತ್ರ ಕುಡುದು ನಿಂತಿಲ್ಲ, ನೆತ್ರ ಹರಿದು ನಿಂತಿಲ್ಲ, ನಾವು ಮಾತಾಡೋದು ನಿಂತಿಲ್ಲ, ನಾವು ಹುಟ್ಟುದು ನಿಂತಿಲ್ಲ, ನಾವು ಸಾವುದು ನಿಂತಿಲ್ಲ. ಇದು ದಿನನಿತ್ಯ ನಡೆದ ಕೆಲಸನೇ, ಇದು ದಿನನಿತ್ಯ ನಡೆದ ಕೆಲಸನೇ. ಇಂಥವ್ರನ್ನೆಲ್ಲ ತಯಾರು ಮಾಡಿದಂಥ ನಮ್ಮ ದೇಶದ ರಾಷ್ಟ್ರದ ದೊಡ್ಡ ದೊಡ್ಡ ವಿದ್ವಾಂಸರು ದೇಶದ ಮೇಲೆ ಅಭಿಮಾನ ಇಟ್ಟು ಅವಾಗೆಲ್ಲ ಹೋರಾಟ ಮಾಡಿ ಏನೇನೋ ಮಾಡಿ ಬ್ರಿಟಿಷರು ಓಡ್ಸಾಕ ಹೋರಾಟ ಮಾಡಿ ನಮ್ಮ ದೇಶ ಒಕ್ಕಟ್ಟು ಮಾಡಿದರು. ಏನು ಮಿಂಟ್ರಿ ಅವ್ರು ಸಾತ್ರು, ಯೋಧರು ಸಾತ್ರು, ದೇಶಕ್ಕೆ ಯುವಕರು ಸಾತ್ರು, ಎಲ್ಲರೂ ಸಾತ್ರು. ನಿಮ್ಮ ಮುಂದೆ ಹೇಳ್ತೀನಿ, ರಾಜಕಾರಣಿಗಳು ಮಾತ್ರ ಸಾಯವಲ್ರು, ಮಂದಿನ ಸಾಯಿ ಹುಡ್ತಾರ ಅವರು. ಅವ್ರು ಸಾಯವಲ್ರು. ಅವ್ರು ಯಾಕೆ ಸಾಯವಲ್ರು ಅಂದ್ರೆ ಅವ್ರು ಪುಟ್ಟ್ಯಾಗ ಕೂತ್ ಮೆರು ಜೋಕ್ ಮಾರಿದಂಗ ಅವ್ರು. ಅವ್ರು ನೋಡಿ ಪುಟ್ಟ್ಯಾಗ ಕೂತ್ ಮೆರುತಾರ ಅವ್ರು. ಅವ್ರು ಏನು ಮಾಡಾರಲ್ಲ ಅವ್ರು. ಅವ್ರು ಒಟ್ಟ ಕಾಮ್ಗ ತಿಂದು ಗಣಪತಿ ಗಡ ಪಟಾಕಸಿ ಆರ್ಸ್ಕೊಂಡು ಹೋಗಿ ಬಿಡೋರು ಅವ್ರು. ದುಡ್ದು ದುಡ್ದು ಸಾಯವ್ರು, ನೆತ್ರ ಹರಿ ಸಾಯವ್ರು. ನಮ್ಮ ರೈತರು, ಯೋಧರು, ಯುವಕರು ಎಲ್ಲ. ಮತ್ತು ಇನ್ನೂ ಒಂದು ಈ ಭೂಮಿಗೆ ನಮ್ಗೆಲ್ಲರೂ ನಾವು ಇಷ್ಟೆಲ್ಲ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳ ಶಕ್ತಿ ದೊಡ್ಡದೈತಿ. ಈ ಭೂಮಿಗೆ ಹೆಣ್ಣು ಮಕ್ಕಳ ಶಕ್ತಿ ಎಲ್ಲರೊಳಗೂ ದೊಡ್ಡ. ಎಲ್ಲರೂ ಇಷ್ಟು ಬಲಾಢ್ಯ ಆಗ್ಬೇಕಂದ್ರೆ, ಇಷ್ಟು ಮುಂದೆ ಸೂರ ವೀರ ಸೂರ ಆಗ್ಬೇಕಂದ್ರೆ ತಾಯಿ ಎದಿಹಾಲ, ತಾಯಿ ತಂದೆ ರಕ್ತ ಅದು ಗಟ್ಟಿತ್ತು ಅಂದ್ರೆ ಅವೆಲ್ಲ ಗಟ್ಟಿ ಹುಡ್ತಾವು. ಮತ್ತು ಅವು ಪಳ್ಳಿತ್ತಂದ್ರೆ ಅವು ಪಳ್ಳು ಮಕ್ಕಳು ಹುಡ್ತಾವು. ನೋಡ್ರಿ ನೀವು, ಕಾಗಿ ಕಪ್ಪರದಿಂದ ಬೀಜಲ್ಲಿ ಉಗುಳ್ಯಾವು, ಬೀಜ ಬಿದ್ದಲ್ಲಿ ಮರ ಹುಟ್ಟಿ, ಬೀಜ ಬಿದ್ದಲ್ಲಿ ಮರ ಹುಟ್ಟಿ ಆ ಮರ ಮಲ್ಲಿಕಾರ್ಜುನ ಶಿಖರಕ್ಕೆ ನೆರಳಾಗಿ ಅಂತೇಳಿ ನಮ್ಮ ಏನು ಜಾನಪದವ್ರು ಹೇಳ್ತಿದ್ದಲ್ಲ. ನಮ್ಮೂರ ಏರಿಯಾಗ ಎಳೆಯ ಸೌತಿಕಾಯಿ ಹರಿಯಂದರ್ ಹೆಂಗ ಹರಿಯಲೆ, ಹರಿಯಂದರ್ ಹೆಂಗ ಹರಿಯಲೆ, ನಮ್ಮ ದೇಶದ ಯೋಧರನ್ನ ಮರಿ ಅಂದರ್ ಹೆಂಗ ಮರಿಯಲೆ. ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂಥ ಯೋಧರನ್ನ ನಾವು ಹೆಂಗೆ ಮರಿಬೇಕು? ಕುಂದ್ರು ಕುರ್ಚಿಯವು ಬಿಟ್ಟ, ಮಣಗು ಮಂಚವು ಬಿಟ್ಟ, ಪಾದೂರ ಬಿಟ್ಟ ಬರಲಿಲ್ಲ ಗಾಂಧಿ ಮುತ್ಯ, ಇದ್ದ ಮಕ್ಕಳನ್ನ ಕೈ ಬಿಟ್ಟ ಅಂದ್ರು. ಎಂತಿಂಥವು ಇದಕ್ಕಾಗಿ ಊಟ ಇಲ್ಲ, ಉಪವಾಸ, ಅವರು ದೇಶಕ್ಕಾಗಿ ಅವರು ಹೋರಾಟ ಮಾಡ್ಯಾರ. ಋಷಿ ಮುನಿಗಳು ಇಲ್ಲೆಲ್ಲ ದೇಶಕ್ಕಾಗಿ ತಪಸ್ಸೆ ಕೂತ ಅನ್ನ ನೀರ ಇಲ್ಲ ತಮ್ಮ ಶರೀರನ್ನ ತ್ಯಾಗ ಮಾಡಿ ಹೋಗ್ಯಾರ. ಈ ದೇಶಕ್ಕಾಗಿ ಮಣ್ಣಾಗಿ ಮಣ್ಣಾಗಿ ದುಡಿದ ಸರ್ವರಿಗೆ ಅನ್ನ ಹಾಕಿದ ರೈತರು ಅವರು ಮಣ್ಣಾಗಿ ಹೋಗ್ಯಾರ. ಮತ್ತು ಇವರೆಲ್ಲ ಈ ಹೇಳ್ತಿಲ್ಲ ಜಬ್ಬಾರ್ ಪುಟ್ಟ ಬೇರೆ ಅವ್ರು, ಇವರು ರಾಜಕಾರಣಿ, ಇವರು ಬೇಕಾದಷ್ಟು ಮಾಡಿದ್ರು, ಇವರು ದಡಮ್ ಮತ್ತು ಹೋಗಿಬಿಡವ್ರ. ಎಲ್ಲರೂ ಒಂದಿನ ಹೋಗುವುದೇ ಇಲ್ಲ. ಸುರುವಿಗೆ ನಮ್ಮ ನಿಮ್ಮ ದರ್ಶನ ಒಂದೇ, ಸರ್ವ ಮಂಡಲಕ ಶರಣಾರ್ಥಿ ಒಂದೇ, ಗುರುವಿನ ಧ್ಯಾನ ಮಾಡುವುದೊಂದೇ, ಶತ್ಕೋಟಿ ಜನರು ಸಭಾ ಕೂಡಿರಲಿ ಕೇಳು ಕಿವಿಯು ಒಂದೇ, ಬೆಳೆಯುವ ತಾಯಿಯ ಮದಿಹಲ ಒಂದೇ, ತಿಳಿಯುವ ಸದ್ಗತಿ ದಾರಿಯು ಒಂದೇ, ಗುರುವಿನ ಮೂಲ ಮಂತ್ರ ಒಂದೇ, ದೇವರ ನಾಮ ನಾವು ಕೊಟ್ಟಿದ್ದರೇನು ಮಾಡು ಭಕ್ತಿ ಒಂದೇ, ಬಡವ ಬಲ್ಲವನ ಮರ್ಯಾದೆ ಒಂದೇ, ಸತ್ಯ ನಿತ್ಯ ನುಡು ನಾಲಿಗೆ ಒಂದೇ, ಬಲ್ಲವರಿಗೆಲ್ಲ ಕಾಣುವುದು ಒಂದೇ, ಸೂರ್ಯಪ್ರಕಾಶ ಬ್ರಹ್ಮಾಂಡ ತುಂಬ ಬೆಳಕ ಬೀಳುವುದು ಒಂದೇ, ಆದಿ ಅನಾದಿ ನಾದವು ಒಂದೇ, ತಂದಿ ಬಿಂದುನಲ್ಲಿ ಆಕಾರ ಒಂದೇ, ಆಕಾರದೊಳು ಆತ್ಮನು ತಾ ಒಂದೇ, ನಂದು ನಿಂದು ಎಂಬ ಭೇದ ಬೆಳೆಸುವ ತಿಳಿಸು ಜ್ಞಾನ ಒಂದೇ, ಮರ ಬೆಳೆದರೇನು ಬಡ್ಡಿಯು ಒಂದೇ, ಹೂಕಾಯಿ ಬೀಜ ಇರುವುದು ಒಂದೇ, ಈ ನಡು ಎಲ್ಲ ನಂದು ನಿಂದೆ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡ ಹೊಂಟ ಹೋಗುವುದೊಂದೇ, ಅಂತ್ಯಕಾಲದಲ್ಲಿ ಸಂತಿ ಮಾಡಿಕೊಂಡು ಹೊಂಟ ಹೋಗುವುದೊಂದೇ ಅಂತ ಹೇಳ್ತಾ ವೀರ ಸೂರರ ಅವ್ರನ್ನ ನೆನಪಿನ ಬೀಜನ ಬಿತ್ತುವಾದರು, ಭಕ್ತಿ ಬೀಜನ ಬಿತ್ತುವಾದರು, ಜ್ಞಾನದ ಭಂಡಾರ ಬೀಜನ ಬಿತ್ತುವಾದರು. ನಾನಾ ಥರದ ಬೀಜ ತಂದು, ನಾನಾ ಥರದ ಹಿಡಿದೆಣ್ಣೆ ತಂದು, ನಾನಾ ಥರದ ಬೀಜ ಬಿತ್ತಿ ಈ ಜಗತ್ತಿಗೆಲ್ಲರೂ ಒಳ್ಳೇದಾಗ್ಲತ್ತ ಮಾಡ್ಯಾರ. ಯಾರೂ ಕೆಟ್ಟದ್ದು ಮಾಡ್ಬೇಕತ್ತಿಲ್ಲ, ಅವ್ರು ಮಾಡುವಂಗೆ ಮಾಡ್ತಿರ್ತಾರೆ, ಅದು ಆಗುವಂಗೆ ಆಕಿರ್ತೈತಿ. ಯಾರನ್ನೂ ಮಕ್ಕಳು ಅಂಥವ್ರನ್ನ ಹಡಿಬೇಕತ್ತಿಲ್ಲ, ನಾವು ಇಂಥದ ಮಾಡ್ಬೇಕತ್ತಿಲ್ಲ. ಆ ಮಾಡಂಗೆ ಮಾಡಿದ್ರೆ ಆಗಂಗೆ ಆಗಿರ್ತೈತೆ. ಅದೆಲ್ಲ ನಾವು ಇದಕ್ಕೆ ಯಾರೂ ಸಂಬಂಧ ಇಲ್ಲ. ಎಟ್ಟು ಹೆಪ್ಪ ಹಾಕ್ಬೇಕು ಅಟ್ ಹಾಕ್ಬೇಕು, ಎಟ್ಟು ಉಪ್ಪ ಸಾರಿಗೆ ಹಾಕ್ಬೇಕು ಅಟ್ ಹಾಕಬೇಕು, ಹೆಂಗೆ ಇರ್ಬೇಕು ಹಂಗಿರ್ಬೇಕು, ಏನು ಉಣ್ಬೇಕು ಉಣ್ಬೇಕು, ನಾವು ಹೆಂಗೆ ಬದುಕಬೇಕು ಬದುಕಬೇಕು. ನಮ್ಮ ಆತ್ಮದೊಳಗೆ ನಿಮ್ಮ ಮುಂದೆ ಹೇಳ್ತೀನಿ, ಯಾರನ್ನೂ ದೇವ್ರ ಕೇಳಕ್ಕೆ ಹೋಗ್ಬೇಡ್ರಿ, ದಿಂಡ್ರ ಕೇಳಕ್ಕೆ ಹೋಗ್ಬೇಡ್ರಿ, ಎಲ್ಲಿ ಹೋಗ್ಬೇಡ್ರಿ. ನಿಮ್ಮ ಆತ್ಮದೊಳಗೆ ಒಂದು ಆತ್ಮ ದೇವ್ರೈತಿ. ಆ ದೇವ್ರ ಮನಸ್ಸನ್ನು ಆತ್ಮದಾಗ ದೇವ್ರೈತಲ್ಲ, ಅದು ನಿಮಗೆ ಏನು ಹೇಳ್ತೈತಿ ಅದನ್ನು ಕೇಳ್ಕೊಂಬಿಡ್ರಿ.
ಚಲೋ ದಾರಿಗೆ ಒಯ್ಯೋದು ನಿಮ್ಮ ಆತ್ಮನ, ಅಡ್ಡ ದಾರಿಗೆ ಹೋಗೋದು ನಿಮ್ಮ ಆತ್ಮನ. ಚಲೋ ಅದು ಮತ್ತೆ ಮಾರ್ಗ ಅಲ್ಲೇ ಹೇಳ್ತಿರ್ತೈತಿ, ಅದು ಹೋಗಬೇಡ ಅಡ್ಡ ದಾರಿ ಅಂತ ಹೇಳ್ತಿರ್ತೈತಿ. ಅದನ್ನು ಮೀರಿ ನಾವು ಹೋದೇವು ಅಂದ್ರೆ ಅಡ್ಡ ದಾರಿಗೆ ಹೋಕ್ಕೇವು, ಇಲ್ಲಿಕಂದ್ರೆ ಚಲೋ ದಾರಿಗೆ ಹೋಗ್ತೇವು. ಯಾರು ಎಡ್ದಾಗ ಈಗ ನೋಡ್ರಿ, ನಾನು ಇದನ್ನು ಮಾತೇ, ನೀವು ಯಾರು ಯೋಧರಾಗ್ಬೇಕಂತೇಳಿ ಈ ಭೂಮಿಗೆ ಬಂದವರಲ್ಲ. ಕಾಲ ಅನ್ನದ ಋಣ ಎಲ್ಲೆಲ್ಲಿ ಇರ್ತೈತಿ ಅಲ್ಲಿ ಕರ್ಕೊಂಡು ಹೋಗ್ತೈತಿ ಅದು. ನಿಮ್ಗೂ ಹೇಳ್ತೀನಿ, ಈ ಯಾರ್ಯಾರ ಲಗ್ನ ಹೆಣ್ಣು ಹಡ್ದಾರ, ಯಾರ್ಯಾರೋ ಗಂಡು ಹಡ್ದಾರ, ಯಾರ್ಯಾರೋ ಯಾರಿಗೆ ಕೊಡ್ಬೇಕಂತಿರ್ತಾರ, ಏನೇನೋ ಮಾಡ್ಬೇಕಂತಿರ್ತಾರ. ಹುಡುಗರ ಎಡವಟ್ಟಿ ಮಾಡಿರ್ತೈತಿ, ಇಲ್ಲಿ ಹುಡುಗಿಯರ ಎಡವಟ್ಟಿ ಮಾಡಿರ್ತೈತಿ. ಅದು ಹಂಗೆ ಅಡ್ಡ ದಾರಿ ಹಿಡ್ಕೊಂಡು ಹೊಂಟ್ಬಿಡೋದು, ಅದು ಏನು ಕೆಲಸ ಇಲ್ಲ, ಅವ್ರ ಋಣ ಐತದ. ಅದು ಹಂಗೆ ನಿಮ್ಮ ಮುಂದೆ ಹೇಳ್ತೀನಿ, ಒಂದು ಹಣ್ಣಿನ ಋಣ, ಒಂದು ಹೆಣ್ಣಿನ ಋಣ, ಒಂದು ಮಣ್ಣಿನ ಋಣ, ಒಂದು ಅನ್ನದ ಋಣ. ಋಣ ಹೆಂಗೆ ಹೆಂಗೆ ಆ ಋಣ ಸಂಬಂಧ ಮ್ಯಾಗ ನಮಗೆಲ್ಲ ಸಿಗ್ತಾವೆ. PSI ಆದವಾಗ ಆ ಋಣ ಇರ್ತೈತಿ, ಯೋಧರಿಗೆ ಈ ಋಣ ಇರ್ತೈತಿ, ರೈತರಿಗೆ ಬೈಲಾಗ ಕೂತು ಚಂಚಕ ಗಳೆ ಹೊಡೆದು ಅಲ್ಲೇ ನಾಲ್ಕು ಬುತ್ತಿ ಬೀಸ್ಕೊಂಡು ತಿಂದು ಒಂದು ಚರಿಗೆ ನೀರು ಒಂದು ಬಿಂದಿಗೆ ನೀರು ಕುಡ್ದು ಆರಾಮ್ ಮಕ್ಕೊಳತ್ತ ಅವ್ರ ಪುಣ್ಯದ ಋಣ ಇರ್ತೈತಿ. ಬೆಳ್ತನ ಊರು ಮಂದಿಗೆ ಟೊಪ್ಪಿಗೆ ಹಾಕಿ ರೊಕ್ಕ ಗಳಿಸಿ ಲೆಕ್ಕ ಮಾಡಿ ಗುಳಿಗೆ ನುಂಗಿ ಮಕ್ಕಳು ಅವತ್ತು ಋಣ ಇರ್ತೈತಿ, ಅವತ್ತು ಋಣ ಇರ್ತೈತಿ. ಅದೇನಿಲ್ಲ, ಋಣ ಹೆಂಗಿರ್ತೈತೆ ಹಂಗೆ. ಒಬ್ಬ ಊರಾಗ ದೊಡ್ಡ ಸಾವ್ಕಾರ ಇದ್ದ, ದೊಡ್ಡ ಸಾವ್ಕಾರ ಇದ್ದ. ಅವ್ನು ಸಾವ್ಕಾರ ಏನು ಮಾಡ್ತಿದ್ದ ಅಂದ್ರೆ, ಓ ಬಡವ್ಗೆ ಸಾಲ, ನನ್ನ ತಾವು ದುಡಿಲಾರ ಕಂಪ್ನಿಗೆ ಒಬ್ಬ ಸಾಲ ಕೊಡ್ತಿದ್ದ ಅವ್ನು. ಸಾಲ ಕೊಡ್ತಿದ್ದ. ಸಾಲ ಕೊಡೋ ಮುಂದೆ ಅವ್ನು ಎಲ್ಲರೂ ತಿನ್ನೋರು ಉಣ್ಣೋರು ಎಂಥ ಚೈನಿನೇ ಇದ್ದಾವ. ಈಗ ನೋಡಿ ನೀವು ಮುಂದೆ ಹೇಳ್ತೀನಿ, ದುಡಿಲಾರ್ದ ಯಾರು ಊರಾಗ ಊರು ಟೊಪ್ಪಿಗೆ ಹಾಕಿರ್ತಾರಲ್ಲ ಅವ್ರು ಆರಾಮ ಇರ್ತಾರೆ ನೋಡ್ರಿ. ನೀವು ಬೇಕಾರೆ ಒಟ್ಟ ಚಿಂತೆ ಮಾಡಂಗಿಲ್ಲ. ಅವ್ರ ಗಂಟು ಅವ್ರದ್ದಲ್ಲ, ಅರ್ಬಿನೂ ಅವರು ಅಲ್ಲ, ಅವ್ರ ಇದು ಮಣಿನೂ ಅವ್ರದ್ದಲ್ಲ. ಯಾರ್ದೋ ಹೆಂಗೆ ಎಲ್ಲ ಹಾಲು ಕುದೋ ಉದೋ ಅಂತ ಹೋಗ್ಬಿಟ್ಟಿರ್ತಾರೆ, ಹಂಗೆ ಅವ್ರು ಹಂಗೆ ಹೋಗಿರ್ತಾರೋ. ಇವ್ ಏನು ಮಾಡಿಬಿಡ್ತಾನ, ಓ ಸಾಲ ಕೊಟ್ಟವ್ರ ಮನೆಗೆ ಹೋಗ್ಕೋಣ, ಯಾವ ಬೇಕಾದ ಬೇಕಾದ ಉಣ್ತಿರ್ತೈತಿ, ತಿಂತಿರ್ತೈತಿ. ಅಲ್ಲ ಇವ ನನ್ನ ಕಡೆನೇ ಸಾಲ ಇಟ್ಕೊಂಡು ಇಟ್ಟು ಮಂದಿಗೆ ಅನ್ನ ಹಾಕ್ತಾನ, ಏನು ಬೇಕಾದ ಬೇಡ ತಿಂತಾನ, ನಾ ಯಾಕೆ ದಿನ ಖಾರ ರೊಟ್ಟಿ ತಿಂತೀನಿ ಅಂತಾನ. ಊರಿಗೆ ಬಡ್ಡಿ ಕೊಟ್ಟರೆ ಖಾರ ರೊಟ್ಟಿ ತಿಂತಿತ್ತು ಮುದುಕ. ಮನೆಗೆ ಬಂದು ಹೆಂಡತಿಗೆ ಹೇಳ್ದ, ಏ ಇವತ್ತು ಬ್ಯಾಳಿ ಹಾಕಂದ. ಹೆಂಡತಿ ಬಂಗ ಹಿಗ್ಗಿ ಹಿರಿಕಾಯಿ ಆತ, ಎಂದೂ ಉಣ್ಲಾರ್ದ ನನ್ನ ಗಂಡ ಇವತ್ತು ಹೋಳ್ಗಿ ತುಪ್ಪ ಬೇಡಲ್ಲ ಅಂದ್ರೆ ಬ್ಯಾಳಿಗೆ ಹಾಕಿ ಹೋಳ್ಗಿ ಮಾಡಿ ಎಲ್ಲ ಮಾಡಿ ಗಂಡನ ಊಟಕ್ಕೆ ಕರೆದಳು. ಅವ್ನು ಜಳಕ ಮಾಡಿ ದೇವ್ರ ಮುಂದೆ ಸಾ ಮಾಡಿ ಇವತ್ತಿ ಹಚ್ಕೊಂಡು ಆ ಡುಣ್ಗಿ ಮ್ಯಾಗ ಕೂತ ಹೋಳ್ಗಿ ತುಪ್ಪದಾಗ ಮುರಿದು ಬಾಯಾಗ ಇಟ್ಕೋತಿದ್ದ. ಲಸ್ಮ ಹಿಂದೆ ಬಂದು ಕೈ ಹಿಡಿದ್ಬಿಟ್ರು ಬಾಯಿ, ನೀನು ದಿನ ಏನು ತಿಂತೀಯಲ್ಲ ಅದನ್ನು ತಿಂದ್ರೆ ನಾ ಇಲ್ಲಿ ಇರ್ತೀನಿ, ಇಲ್ಲಿ ಕಂದ್ರೆ ನಾ ಹೊಂಟ್ನೆ ಅಂದ.
ಹೊಟ್ಟೆ ಅದು ಬಿಟ್ಟು ಆ ಖಾರ ರೊಟ್ಟಿ ತಗೊಂಬ ಅಂತ. ಏ ಹೋಳಿಗೆ ತುಪ್ಪ ಉಣ್ಣದ್ರ ಯಾರು ಯಾರು ಹಾಕೊಂಡು ಹೋಗ್ಬೇಕು, ಖಾರ ರೊಟ್ಟಿ ತಗೊಂಬ. ಇಂಥ ಬದುಕೈತಿ, ಇಂಥ ಬದುಕೈತಿ ನಮ್ದೆಲ್ಲಾರ್ದು. ಬಾಳೆ ಹೆಂಗೈತೆ ಅಂದ್ರೆ ನಿಮ್ಮ ಮುಂದೆ ಹೇಳ್ತೀನಿ. ಮರ ಹೆಂಗೈತು, ಮರ ಹೂವ ಕಾಯಿ ಹಣ್ಣ ನೆಲ್ಲ ಇಟ್ಟು ಎಲ್ಲಾನು ಮಂದಿ ಕೊಟ್ಟು ಹೆಂಗೆ ಬರೇಗೈಲಿ ಐತೋ, ಆ ಮರದ ಬಾಳೆ ಹೆಂಗೈತಿ, ನಮ್ಮ ನಿಮ್ಮೆಲ್ಲರ ಬಾಳೆನೂ ಹಂಗೈತಿ. ಏನು ಪರ್ಕಿಲ್ಲ ನೋಡ್ಕೊರಿ ನೀವು. ಮರಕ್ಕ ಮನುಷ್ಯರಿಗೆ ಏನು ಪರ್ಕಿಲ್ಲ. ಹೆಣ್ಣು ಹಡ್ದೇವು ಅಳಿಯ ಹೋಗ್ತಾನೆ, ಗಂಡು ಹಡ್ದೇವು ಸೊಸಿ ಹೋಗ್ತಾವ. ನಮ್ದು ಏನೈತಿ? ಒಣ ಒಣ ಬಣ ಬಣ ಮತ್ತೆ ಅದ ತಾರ್ ತಗೊಂಡು ಅದ ಡಬ್ಬ ಹಾಕೊಂಡು ಹಂಗ ಕುಂದ್ರುದು. ಏನೂ ಇಲ್ಲ ಇಲ್ಲ. ಒಟ್ಟ ನಿಮ್ಮ ಮೂರ್ತಿ ಹೇಳ್ತೀನಿ, ಆ ಗಂಟಿ ನೋಡುದು ಧೂಪಾತಿ ಇದ್ರಾಗ ಏನು ಇಲ್ಲ, ಇದ್ರಾಗ ಏನೂ ಇಲ್ಲ, ಸುಳ್ಳ ಎಲ್ಲ ಸುಳ್ಳ ಅಂತೇಳಿ ಆ ಪೂಜೆ ಮಾಡ್ತಿರ್ತಾರಲ್ಲ, ಅದ ಒಂದು ಐತಿದೆ, ಏನೂ ಇಲ್ಲ. ಅದಕ್ಕೆ ಇಷ್ಟರೊಳಗೆ ಇರುದ್ರಾಗ ನಾವು ಬಾಳಿ ಬದುಕಿ ಇದ್ದು ಹೋಗುದ್ರಾಗ ಸಾಧನೆ ಮಾಡಬೇಕು, ಸಾಧನೆ ಮಾಡಬೇಕು. ಗೆದ್ದ ನಾಲ್ಕು ಮಂದಿಗೆ ನಾವು ಏನಾರ ನಾಲ್ಕು ಮಂದಿಗೆ ಒಳ್ಳೇದನ್ನು ಮಾಡಬೇಕು. ನಾಲ್ಕು ಮಂದಿಗೆ ದೇವ್ರ ಸಾವುಕಾರಿಕೆ ಕೊಟ್ಟಿಲ್ಲೋ, ಬಡಬಗ್ರ ಲಗ್ನ ಮಾಡ್ರಿ. ದೇವಸ್ಥಾನಕ್ಕೆ ಪುಣ್ಯ ಕ್ಷೇತ್ರಕ್ಕೆ ನಿಮ್ಗೆ ಅನುಕೂಲ ಇತ್ತಂದ್ರೆ ಆ ಪುಣ್ಯ ಕ್ಷೇತ್ರಕ್ಕೆ ಆ ದಾನ ಧರ್ಮ ಕೊಡ್ರಿ. ಇಂಥ ಏನಾರ ಮಾಡ್ರಿ. ಆಮೇಲೆ ಬಡವ್ರು ಇದ್ರ ಅವ್ರ ಅರ್ಬಿ ಹಂಚಿ ಕೊಡ್ರಿ. ಇದ ಧರ್ಮ, ಇದ ದೇವ್ರ. ಇವ್ರೆಲ್ಲ ಬೆಳ್ದಾಗ ಈ ಮೆತ್ತು ಇವತ್ತಿ ಬಡ್ಕೊಂಡ್, ಯುದ್ಧ ನೀರು ಮೈಮ್ಯಾಗ ಸುರ್ಕೊಂಡ್, ಜಳಕ ಮಾಡಿ ಅಡ್ಡ ಉದ್ದ ಬಿದ್ದು ಶಿವ ಶಿವ ಹರ ಹರ ಏನೂ ಇಲ್ಲ, ಏನೂ ಇಲ್ಲ, ಎಲ್ಲ ಸುಳ್ಳೈತಿ ಇದು, ಒಟ್ಟು ಸುಳ್ಳೈತಿ. ಆದ್ರೆ ಒಂದೇನಂದ್ರೆ ದೇವ್ರು ಎಲ್ಲಿದಾನಂದ್ರೆ ಹಸುದವ್ರ ಹೊಟ್ಟೆಯಾಗದಾನ, ಬಡವರು ರೊಟ್ಟೆಯಾಗದಾನ. ನಿಮ್ಮ ಮುಂದೆ ಹೇಳ್ತೀನಿ, ಮುಪ್ಪಿನ ಅವ್ರು ಎಲ್ಲರ ತ್ರಾಸನಾಗಿದ್ರೆ ಅವ್ರಿಗೆ ಸಹಾಯ ಮಾಡಿ, ಅವ್ರು ಬಿಸಿಲಾಗ ನಿಂತಿದ್ರೆ ನೆಳಿ ಕರಿ, ಅವ್ರಿಗೆ ಸಹಾಯ ಸಹಕಾರ ಮಾಡಿ. ಇದ ದೇವ್ರು. ಮತ್ತು ಹೆಣ್ಣು ಮಕ್ಕಳಿಗೆ ಮದುವೆಯಾದ ಗಂಡ ದೇವರ, ಗಂಡು ಮಕ್ಕಳಿಗೆ ಹಡದ ತಾಯಿ ತಂದೆ ದೇವರ. ಈ ದೇವರ ಬಿಟ್ಟು ಹೋದ್ರೆ ದೇವ್ರು ಎಲ್ಲೂ ಇಲ್ಲ ಇಲ್ಲ. ಸುಳ್ಳ ದೇವ್ರ ಅದ, ಆ ದೇವ್ರು ಈ ದೇವ್ರು ತಾವೆಲ್ಲ ಅಡ್ಡ ಉದ್ದ ಬಿಟ್ಟರೆ ಎಲ್ಲ ಸುಳ್ಳು, ಒಟ್ಟು ಸುಳ್ಳಿನ ಸಂತಿನ ಐತಿ ಇದು. ನಾ ಎಲ್ಲ ಅಡ್ಡ ಕಡೆ ನೋಡೀನಿ, ಏನೂ ಇಲ್ಲ. ನಿಷ್ಠೆಯಿಂದ ದುಡಿದು ಧರ್ಮದಿಂದ ನಡೆದು ನಡಿ ನುಡಿಯಾಗ ನಾವು ಸುದ್ದಿ ಇಟ್ಕೊಂಡು ಹೋದ್ರೆ ಇದ ಜನ್ಮ ಕಡಿ ಅಂದಾರ. ಇದರ ನಿಮ್ಮ ಮುಂದೆ ಹೇಳ್ತೀನಿ, ಊರು ಮಂದಿ ಟೊಪ್ಪಿಗೆ ಹಾಕಿ ನಾ ಸಾವುಕಾರ ಅನ್ಸ್ಕೊಳ್ಳೋದು ಅಂತ ಏನೂ ಅವಶ್ಯಕತೆ ಇಲ್ಲ. ಇದ್ದತ್ರ ಎರಡು ರೊಟ್ಟಿ ತಿಂದು ಒಂದು ಚರಿಗೆ ನೀರು ಕುಡಿದು ಆರಾಮದಿಂದ ಎದ್ದು ಎಲ್ಲಾರು ಕೂಡ ಪ್ರೀತಿಲೆ ನಕ್ಕೋತ ಬಾಳಿ ಬದುಕುನು. ಇಂಥ ಬದುಕನ್ನು ಕಟ್ಕೊಳ್ಳೋನು. ಯಾಕಂದ್ರೆ ಇವತ್ತೆಲ್ಲ ನೀವೆಲ್ಲ ರೈತರು ಯೋಧರು ಎಲ್ಲರೂ ಕಲ್ತವ್ರು ಶಾಣ್ಯಾರು ಕುಡ್ರಿ. ಜಗತ್ತ ಅಡ್ಡ ದಾರಿ ಹಿಡಿದು ಹೊಂಟೈತಿ.
ಜಗತ್ತು ಅಡ್ಡದಾರಿ ಹಿಡಿದು ಹೊಂಟೈತಿ. ಯುವಕರೆಲ್ಲ ಹೇಳಿದ್ರು ಸರ್, ಭಾಳ ಸತ್ಯದ ಮಾತೈತಿ. ಯುವಕರೆಲ್ಲ ಹಳ್ಳ ಹಿಡ್ದ ಹೊಂಟಾವು. ಅವು ಏನು ಮುಣಗ್ಯಾರ ಮುಣುಗ, ಅವು ನೀರಿಲ್ಲದ ಬಾಯ ಜಿಗ್ಯಾಕತ್ಯಾವು. ಯುವಕರು ಶಾನ್ಯಾರ ಶಾನ್ಯಾರ ಅಂದವ್ರೆಲ್ಲ ಹೋಗಿ ಕತ್ತಿ ಮೇಲೆ ಕೂತಾರ. ನಾವು ಹತ್ತಿದ ಕುದುರೆ ಒಂಬತ್ತು ಗೇಟ್ ಕುದುರೆ ಅಂತ ಹೇಳ್ರಿ ಅಂತೇಳಿ ಮಂದಿಗೆ ರೊಕ್ಕ ಕೊಡಕ್ಕೆ ಹತ್ಯಾರ. ಅವ್ರು ಕತ್ತಿ ಮೇಲೆ ಕೂತಾರ. ಆ ಕುದುರೆಗೆ ಕುದುರೆ ಅಂತ ಹೇಳ್ರಿ ಅಂತ ರೊಕ್ಕ ಕೊಡ್ತಾರ. ಇಂಥ ಮಂದಿ ಒಂದೈತಿ. ಎಷ್ಟು ಸಾಲಿ ಕಲ್ತ್ರ ಶಾಣ್ಯಾರಾದ್ರೆ ನೌಕರಿ ಇಲ್ಲ, ನೌಕರಿ ಇಲ್ಲ, ನೌಕರಿ ಇಲ್ಲ. ಮತ್ತು ಇನ್ನು ಸಾಲಿ ಕಲ್ತು ಶಾಣ್ಯಾರಾದವರು ಭೂಮಿಯಾಗ ದುಡಿಯಾಕೆ ಬರಬಾರ್ದು, ಭೂಮಿಗೆ ದುಡಿಯಾಕೆ ಬರಬಾರ್ದು. ಇದ್ದು ಹೊಲ ಮಂದಿಗೆ ಪಾಲ್ಯ ಕೊಟ್ಟ ಬೆಂಗಳೂರಾಗ ಹಾಳ್ಯಾಗ ಅನ್ನ ತಿನ್ನಾಕ ಅಡ್ಯಾಡಕತ್ಯಾವ. ಹಾಳ್ಯಾಗ ಅನ್ನ ತಿನ್ನಾಕ ಅಡ್ಯಾಡ್ತಾವು. ಅವು ಎಂತಾವು? ಅವು ತಮ್ಮ ಹೊಲ ತಮ್ಮ ಮಣಿ ಎಲ್ಲ ಬಿಟ್ಟು ಮಂದಿಗೆ ಕೊಟ್ಟು ಅವು ಅಡ್ಯಾಡಕತ್ಯಾವು. ಎಂಥದು? ಮತ್ತು ಇದೇನಂತಂದ್ರೆ ನೀವು ಕಲ್ತವ್ರಿಂದ ನಮ್ಮ ದೇಶ ಸುಧಾರಣೆ ಆಗತ್ತೇಳಿ ರಗಡ ಸಾಲಿ ತೆಗೆದ್ರು, ಶಾಣ್ಯಾರನ್ನ ಮಾಡಿದ್ರು, ಏನು ಮಾಡಿದ್ರು. ಇನ್ನ ಮೊದಲು ದಡ್ಡ ಮಂದಿ ಇತ್ತಲ್ಲ, ಅದ ಪಾಡಿತ್ತ. ಈ ಶಾಣ್ಯಾರಿಂದ ಏನೂ ಗದ್ದಲ ಆಗವಲ್ದು, ಏನೂ ಉಪಯೋಗ ಆಗವಲ್ದು. ಇವ್ರು ಏನ್ರ ಉಪಯೋಗ ಮಾಡ್ತಾರೆ? ಅದಕ್ಕೆ ದಡ್ಡರ ಹತ್ತ ಧೈರ್ಯನೇ ಯಾರೂ ಇಲ್ಲ, ಶಾಣ್ಯಾರ ಹತ್ತ ಸಂಶಯನೇ ಯಾರೂ ಇಲ್ಲ. ಶಾಣ್ಯ ಮಂದಿ ಬರೀ ಸಂಶಯದಾಗ ಜಿಗುನೋ ಬ್ಯಾಡೋ ಕೊಡನೋ ಬ್ಯಾಡೋ ಹಿಂದೆ ನಡ್ಬಿಟ್ಟು. ಅವಾಗ ಹಂಗೆ ಇದ್ದಿದ್ದಿಲ್ಲ ನೋಡಿ. ನಮ್ಮ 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 ಹಳಿ ಮಂದಿ ಹೆಂಗಿತ್ತಂದ್ರೆ, ಹೆಣ್ಣು ಕೊಡ್ಬೇಕಂದ್ರೆ ಹುಡುಗ ಚಲೋ ಅಂದ್ರೆ ಕೊಟ್ಬಿಡು. ಏ ಹುಡುಗ ಏನು ಕಲ್ಲು ಹರಿಯಾಗ್ರ ಯಾರು ಸೇರಿ ಜೋಳ ತಂದು ಹಾಕ್ತಾನೆ ಮಗಳಿಗೆ ಕೊಟ್ಬಿಡು ಕೊಟ್ಟಿದ್ರು. ಈಗ ಸಾಲಿ ಕೊಟ್ಟು ಶಾಣೆ, ಅಯ್ಯೋ ನಮ್ಮ ಹುಡುಗ ಸಾಲಿ ಕೊತ್ತೈತ್ರಿ, ನೌಕರಿ ಅವ್ನು ಕೊಡ್ತೀವಿ. ಅವು ನೌಕರಿ ಸಿಗವಲ್ದು, ಈಕೆ ಗಂಡ ಸಿಗವಲ್ದು, ಹುಡುಗಿ ಓಡಿ ಹೋಗೈತೆ, ಹುಡುಗ ಹೋಗೈತಿ. ಇದ ಭಜನೆ ನಡ್ದೈತಿ. ಎಲ್ಲ ಊರಾಗೂ ಇದ ಭಜನೆ ಐತಿ. ಒಂದ ಊರಾಗಲ್ಲ ಈ ಭಜನೆ, ಒಟ್ಟು ಊರಾಗೈತಿ. ಈ ಜನರಿಗೆ ಬುದ್ಧಿ ಎಂದು ಬರ್ತೈತಿ ಅಂದ್ರೆ ತಮ್ಮ ಮಕ್ಕಳು. ಮತ್ತೆ ಇದು ಸರ್ಕಾರ ಒಂದು ಅಡ್ಡಾಡಿ ಕೆಲಸ ಮಾಡಕತ್ತೈತಿ. ಏನು ಅಂದ್ರೆ ಎಲ್ಲೊಂದು ಗುಡ್ದಾಗ ಮುಲ್ಲಂದ್ ಏನು ಅಂದಂಗ ಅವ್ರ ಮಕ್ಕಳು ಅವ್ರು ಲಗ್ನ ಮಾಡಿ ಕೊಡೋದು ಮಾಡೋದು ಅವ್ರ ಬಾಳೆ ಸುದ್ದಿ ಅವ್ರದ್ದು. ಅವ್ರ ಮಸೂತಿ ತಂದು ಇವ್ರ ಕೋಳಿಗೆ ಯಾಕೆ ಹಾಕೊಂಡ ಸರ್ಕಾರದವರು? ಅಲ್ಲ, 18 ವರ್ಷಕ್ಕಾರ ಕೊಡ್ಲಿ, 20 ವರ್ಷ ಲಗ್ನ ಲಗ್ನ ಮಾಡೋರು ಅವರು, ಮಣಿ ಅವ್ರದ್ದು, ಬಾಳೆ ಅವ್ರದ್ದು. ಇವ್ರದ್ದು ಏನು ನಡ್ದೈತಿ? ಇವರೆಲ್ಲ ಕೂಡಿ ಮನೆ ಹಾಲಾಗ ಉಪ್ಪು ಹೋಗಿ ಹೊಲಿಗೇರಿ ಮಾಡಿ ಇಟ್ಬಿಟ್ಟಾರ. 18 ವರ್ಷ 20 ವರ್ಷ ಮಾಡಿದ್ರೆ ಹುಡುಗಿಯರು ಹೆಂಗೆ ನಿಂದಿರ್ತಾವ್ರಿ, ಹುಡುಗರು ಹೆಂಗೆ ನಿಂದಿರ್ತಾವ? ಅವಾಗ ನಮ್ಮ ಹಿರಿಯರು ಏನು ಮಾಡ್ತಿದ್ರು? ಹಿರಿಯರು ಎಷ್ಟು ಶಾಣೆ ಇರ್ತಿದ್ರು ಅಂದ್ರೆ 10-12 ವರ್ಷ ಆಗ್ಬಾರ್ದ ಹುಡುಗಿನ ಲಗ್ನ ಮಾಡಿ ಕೊಡ್ತಿದ್ರು. ಆಕೆ ದೊಡ್ಡ ಆಕೆ ಆದ್ರಿದ್ರು ಗಂಡನ ಮನೆಗೆ ನಡೆಯಾಕ ಹೋಗಿದ್ರು. ಆಕೆ ತಿಳುವಳಿಕೆ ಬರ್ಬಾರ್ದು ಎರಡು ಮಕ್ಕಳು ಹಾಕಿದ್ದು. ಆ ಮಕ್ಕಳಿಗೆ ಮಕ್ಕಳ ಮ್ಯಾಗಿನ ಮೋಹಕ್ಕಾಗಿ ಅತ್ತೆ ಏನಾರ ಅಂದ್ರು, ಗಂಡ ಏನಾರ ಅಂದ್ರು, ಯಾರೋ ಏನಾರ ಅಂದ್ರು, ಆ ಮಕ್ಕಳ ಆಸೆಗೆ ಬಾಳೆ ಮಾಡ್ತಿದ್ರು.
ಈಗ ಮಕ್ಕಳಿಲ್ಲ, ಮರಿ ಇಲ್ಲ, ಒಟ್ಟು ಬಡ್ಡಿ ಎಮ್ಮೆಗಳು ಕೂಡ್ಬಿಟ್ಟಾವು, ಮಕ್ಕಳೇ ಇಲ್ಲ. ಇವಾಗ ನೋಡ್ರಿ ನೀವು, 20 ವರ್ಷ ಆಗಿರ್ತಾವ, 30 ಗಂಡು ಹುಡುಗರು ಆಡ್ದಾರ ಇರ್ತಾವ, ಹೆಣ್ಣು ಹುಡುಗರು ಮಕ್ಕಳ ಆಗವಲ್ಲು. ಇನ್ನು ಮಕ್ಳು ಮಕ್ಳು ಅಂತೇಳಿ ಅಡ್ಡಾಡ್ ಹತ್ತೈತಿ. ಇನ್ನು ನಿಮ್ಮ ಮಕ್ಳು ಯಾರು ಹೊಡ್ತೀರಿ? ನೀವು ಭಾಳ ಮಕ್ಳು ಹೊಡೆದಾಗ ಬಹುಮಾನ ಕೊಡ್ತೇವೆ ಅನ್ನೋದು ಬರ್ತೈತಿ. ಇನ್ನು ನೋಡ್ರಿ ಆಗತ್ತೀರಿ ನೀವು. ಈ ಗಳೆ ಹೊಲ ದುಡಿಯಾವಾಗ, ಇನ್ನು ಗಳೆ ಹೊಡೆಯಾವಾಗ ಯೂನಿವರ್ಸಿಟಿ ಅವ್ರು ಡಾಕ್ಟರೇಟ್ ಕೊಡೋದು ಬಂದು ಬಂದಾರ, ಕೊಟ್ಟಾರಲ್ಲ ಹಂಗ. ಗಳೆ ಹೊಡೆಯಾವ ಯೂನಿವರ್ಸಿಟಿ ಕೊಡೋದು ಬಂದೈತಿ, ಕೊಡ್ತಾರೆ ಇನ್ನು ಮುಂದೆ. ಯಾಕೆ ಅನ್ನನ ಸಿಗಂಗಿಲ್ಲ. ಏನು ಮಣ್ಣು ತಿಂತಾರ? ಏನು ಮಣ್ಣು ತಿಂತಾರ ಇವ್ರು? ರೈತರು ಹೆಣ್ಣು ಕೊಡುವಲ್ರು. ಮತ್ತು ಇವು ಸರ್ಕಾರದವರು ಕಾಯ್ದೆ ಮಾಡಿಟ್ಟಾರೆ. ಕಾಯ್ದೆ ಕಾಗದದಾಗ ಐತಿ, ಪುರಾಣ ಪುಸ್ತಕದಾಗ ಐತಿ, ಜಗತ್ತಿನಾಗ ಏನು ನಡಿಬೇಕೆಲ್ಲ ನಡೆದು ಬಿಟ್ಟೈತಿ. ಎಲ್ಲ ಹಂಗೆ ನಡೆದೈತಿ, ಹಿಂಗೆ ನಡೆದೈತಿ. ದಯಮಾಡಿ ಎಲ್ಲರೂ ನೀವು ನಿಮ್ಮ ನಿಮ್ಮ ಮಕ್ಕಳನ್ನ ನೋಡ್ರಿ, ಮುಂದೆ ಹೇಳ್ತಾನೆ. ಹಲ್ಲಾಗ ಕಸು ಇದ್ದಾಗ, ಕಬ್ಬಿನ್ಯಾಗ ರಸ ಇದ್ದಾಗ ಕಬ್ಬು ತಿಂದ್ರೆ ಸಿಹಿ ಆಕೈತಿ. ಕಬ್ಬು ಒಣಗಿದ ಕಬ್ಬ ಹಲ್ಲು ಬಿದ್ದು ಮುದುಕರ ಕೈಯಾಗ ಆ ಕಬ್ಬು ಕೊಟ್ರೆ ಸ್ವಾದ ಎಲ್ಲಿದ್ದು ಬರ್ತೈತಿ? ವಿಚಾರ ಮಾಡಿಬಿಡ್ರಿ ನೀವೆಲ್ಲ. ಅಯ್ಯೋ, ಎಲ್ಲ ವಿಚಾರ ಮಾಡಿ. ಕಬ್ಬಿನ್ಯಾಗ ರಸ ಇರಬೇಕು, ಹಲ್ಲಾಗ ಕಸು ಇರಬೇಕು, ಕಬ್ಬು ತಿಂದ್ರೆ ಸ್ವಾದ ಆಕೈತಿ. ಆ ಹಲ್ಲು ಬಿದ್ದು ಮುದುಕರ ಕೈಯಾಗ ಕಬ್ಬು ಕೊಟ್ರೆ ಏನು ಮಾಡೋದು? 30 ವರ್ಷ 40 ವರ್ಷಕ್ಕೆ ಲಗ್ನ ಆಗಾಕತ್ತೇವು, ಮಕ್ಕಳಾಗಲು ಬಂಡು ಬೀಳಾಕತ್ತೇವು, ಏನೇನು ಕೆಲಸ ಇಲ್ಲ. ಅದಕ್ಕೆ ಇದು ಹುಚ್ಚರ ದಗದ್ ನಡ್ದೈತಿ. ಹುಚ್ಚರ ದಗದ ಮಕ್ಳು ಎಲ್ಲಿ ಮಕ್ಕಳಾಗೋಲು? ಮತ್ ಮಕ್ಳು ಬೇಕಾದ್ರೆ ಸ್ವಾಮಿಗಳು ಅಂತ ಹೋಗುದ, ಅವರು ಗಳ್ಳ ಗಟ್ಟಿ ಬಾರಿಸಿ ಕೂತಿರ್ತಾರ, ಬರ್ರಿ ನಿಮ್ಗೊಂದು ಬುದ್ಧಿ ಕಟ್ಟಿ ಕಟ್ಟಿ ಕಳಿಸಿ ಬಿಡ್ತಾರ. ಏನ್ ಸಾಲಿ ಕಲ್ತವ್ರು ಶಾಣ್ಯರಂತಿದ್ದೆವು, ಅವರಂತ ಹುಚ್ಚರ ಯಾರು ಇಲ್ಲ ಈಗ ಈ ಜಗತ್ತಿನಾಗ. ಸಾಲಿ ಕಲ್ತವ್ರಂತ ಹುಚ್ಚರ ಜಗತ್ತಿನಾಗ ಯಾರು ಇಲ್ಲ. ಇವತ್ತಿಗೆ ನೋಡ್ರಿ ನೀವು, ಸಾಲಿ ಕಲೀಲಾರ್ದವ್ರು ಎಷ್ಟು ಚಂದ ಆರಾಮದಾರ. ಅವ್ರು ಎರಡು ರೊಟ್ಟಿ ಗಳೆ ಹೊಡೆದ ಊಟ ಮಾಡ್ಕೊಂಡು ಹೊಲ್ದಾಗ ಗಂಡ ಉಂಡಾದ ಮಕ್ಳು ಮಾಡ್ಕೊಂಡು ಎಂತ ಚಂದ ಅದ. ಇವು ಸಾಲಿ ಕಲ್ತು ನೋಡ್ರಿ, ಅವತರ ಸೊನ್ನೇನು, ಅವತರ ರಂಗೇನು, ಅವತರ ನಡಿ ಏನು, ಅವತರ ನುಡಿ ಏನು, ಅಯ್ಯಪ್ಪ ಅವ್ರ ಮತಿ ನೋಡ್ಬಾರ್ದು. ಇವತ್ತ ಅವು ಹೋಗ ಗೊಲ್ಲರ ನಾಯಿ ಹೋದಾಗ ಹೋಗಿರ್ತಾವ, ಊಟ ತಿರ್ಕೊಂಡು ಹೋಗಿರ್ತಾರ. ಅವು ಗಂಡು ಹುಡುಗರು ಹಂಗ, ಹೆಣ್ಣು ಹುಡುಗಿಯರು ಏನು ಹೆಣ್ಮಕ್ಳಿಗೆ ನಮ್ಮೊಬ್ಬ ಸೀರೆ ಬಿಟ್ಟಾರ, ಹಿಂಗೆ ಸೀರೆ ಉಟ್ರೆ ಎಷ್ಟು ಚಂದ ಕಾಣ್ತಾವ. ಅವು ಬಿಟ್ಟಿರ್ತಾವ, ಸೊಣ್ಣ ಹಾಕಿರ್ತಾವ, ಲೋಲಿಯರ್ಗತ್ತಿಲ್ಲ ಎತ್ತರ ಕೂದಲ, ಎತ್ತರ ಹಾವು, ಇವು ಭಾಳ ಭಾಳ ಗಡ್ಡ ಬಿಟ್ಟಿರ್ತಾವು, ಹಿಂಗೆ ತುರ್ವ ನೆತ್ತಿ ಮ್ಯಾಗ ಕಟ್ಟಿರ್ತಾವು, ಅರ್ಧ ಮುರ್ಧ ಕಟ್ಟ ಮಾಡಿರ್ತಾವು. ಏನು ಇವಾಗ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಹಡತಾಯಿ ತಂದಿ ಮಾತು ಕೇಳೋದು ಮನೆಯಾಗ, ಹಡತಾಯಿ ತಂದಿ ಮಾತು ಕೇಳೋದು. ಮಂದಿ ಹೊಲ ಹೋಗ್ತಾವ, ಅವ್ರು ಹಾಕೊಂಡು ಗಲ್ಗಳು ಮನೆಗೆ ಬರ್ತಾವ. ಏನು ಭಾಳ ಹೊಲಿಗೆ ಹಿಡಿದು ಬಿಟ್ಟೈತಿ. ಆ ಸರ್ಕಾರದವ್ರು ಹೆಂಗ್ ನಡ್ದೈತಿ, ಊರಾಗ ಹಿಂಗ್ ನಡ್ದೈತಿ. ಹಿರಿಯರಂತೂ ಏನು ಪುಂಗಿ ಪುಗ್ಸೆಟ್ ಆಗೈತಿ, ಯಾವ ಹಿರಿಯನು ಏನು ಮಾತಾಡಂಗಿಲ್ಲ. ಒಟ್ಟು ಏನಂದ್ರ ಅವು ಒಟ್ಟು ಎಲ್ಲಿದ ಅಂತೇಳಿ ಎಣ್ಣೆ ಬಿಡ್ಬಿಡು ಸುಮ್ಮ ಮಕ್ಕೊಳಕತ್ತಿ ಬಿಟ್ಟಾವ. ಅವು ಕಾಡ ಒಳಗ ಊಟ ಮಾಡಿ ಮನೆಗೆ ಊಟಕ್ಕೆ ಹೋಗಲ್ಲು. ಮತ್ತೆ ಮನ್ಯಾಗ ಊಟ ಇರಂಗಿಲ್ಲ, ಎಲ್ಲಿ ಹೋಗ್ಬೇಕಂದ್ರ ದುಡ್ದಾರ ಮನೆಗೆ ಕೊಡವ್ರಲ್ಲ. ಮನ್ಯಾಗ ಏನ್ ಅವು ಕಂದ್ರೆ ಗೇಯಪ್ಪ ಏನೋ ಹುಲಿ ಐತೆ ಅಂತಾರೆ, ಎತ್ ಬಿಟ್ಬಿಡ್ತಾರ.
ಹಿಂಗೆ ಆಗಿಬಿಟ್ಟೈತಿ. ಅದಕ್ಕೆ ದಯಮಾಡಿ ರೈತರಾದವರು, ತಾಯಿ ತಂದೆ ಆದವರು, ನಿಮ್ಮ ನಿಮ್ಮ ಮಕ್ಕಳಿಗೆ ನೀವು ಸಂಸ್ಕಾರ ಕೊಡ್ರಿ. ಉಡುಗೆ ತೊಡುಗೆನ ನಿಮ್ಮ ಮಕ್ಕಳಿಗೆ ಹೆಂಗೆ ಉಟ್ಕೋಬೇಕು, ಹೆಂಗೆ ತೊಟ್ಕೋಬೇಕು, ಹಿರಿಯರು ಕೂಡ ಹೆಂಗೆ ಬದುಕಬೇಕು ಅಂತ ಒಂದು ನೀವು ಹೇಳ್ರಿ. ಸಾಲ್ಯಾಗ ಗುರುಗಳು ಅದಾರ, ನಮ್ಮ ಮಾಸ್ತರ್ ಸರ್ ಅದಾರ, ಅವರು ಗುರುಗಳ ಸಾಲಿಯಾಗ ಅವ್ರು ಸಾಲ್ಯಾಗ ಕಲಿಸ್ಲಿ, ಸಾಲಿಯವರು ಸಾಲ್ಯಾಗ ಕಲಿಸ್ಲಿ, ಊರಾಗ ಮಠಮಾನ್ಯದ ಗುರುಗಳ ಸಂಸ್ಕಾರ ಕಲಿಸ್ಲಿ, ಅವರು ಸಂಸ್ಕಾರ ಕಲಿಸ್ಲಿ. ಮತ್ತು ದೇಶ ಆಳವರು ಮತ್ತು ಊರು ಹೆಂಗೆ ದೇಶ ಹೆಂಗೆ ಅಡ್ಡ ಹೊಂಟೈತಿ, ದುಡಿಯಾಕ ಹೋಗುವಂತ ಮಂದಿ ದುಡಿಯಾಕ ಹೋಗಲ್ಲ, ಅವ್ರಿಗೆ ಪಗಾರ ಕೊಡಕ್ಕೆ ಹತ್ಬಿಟ್ಟಾರ. ಈಗ ನಾ ಬ್ಯಾಡ ಅನ್ನಂಗಿಲ್ಲ, ಬಡವ್ರಿಗೆ ಅನ್ನ ಕೊಡ್ತಾರ, ಅಕ್ಕಿ ಕೊಡ್ತಾರ ಕೊಡ್ಲಿ, ನಾವು ಒಟ್ಟ ಬ್ಯಾಡ ಅನ್ನಂಗಿಲ್ಲ. ಅವ್ರು ರೊಕ್ಕ ಕೊಡ್ತಾರ ಕೊಡ್ಲಿ, ಬ್ಯಾಡ ಅನ್ನಂಗಿಲ್ಲ. ಅದ ರೊಕ್ಕನ ದುಡಿಸ್ಕೊಳ್ಳಿ, ದುಡಿಸಿ ಅನ್ನ ಕೊಡ್ಲಿ, ದುಡಿಸಿ ರೊಕ್ಕ ಕೊಡ್ರಿ. ದುಡಿಲಾರ್ದ ಕೊಟ್ರೆ ಅವ್ರಿಗೆ ಹರಾಮ ಮುಂದೆ ಗೊತ್ತಾಗೋದಿಲ್ಲ, ದಾರಿ ಮುಂದೆ ತಿಳಿಯಂಗಿಲ್ಲ. ಅದಕ್ಕೆ ಬೆವರಿನ ಬೆಲೆ ಗೊತ್ತಾಗಬೇಕಾದ್ರೆ ದುಡಿದು ಉಂಡಾಗ ಗೊತ್ತಾಕೈತಿ. ಕಷ್ಟ ಬಂದಾಗ ಮುಂದೆ ನಮಗೆ ಸುಖದ ಬೆಲೆ ಗೊತ್ತಾಕೈತಿ. ಕಷ್ಟಪಟ್ಟು ಬದುಕ್ರಿ, ಧರ್ಮದಿಂದ ನಡೀರಿ, ಇದೇ ಬದುಕ. ಇಂಥ ಬದುಕನ್ನು ಎಲ್ಲರೂ ಕಟ್ಕೋರಿ. ಎಲ್ಲರೂ ಈಗ ಗೆದ್ದು ಬಂದಿರಿ, ನೀವೆಲ್ಲರೂ ಆ ಯುದ್ಧನ್ಯಾಗ ಗೆದ್ದು ಬಂದವರು ಅದಿರಿ. ಇನ್ನು ಅಲ್ಲಿ ಗೆದ್ದುದಕ್ಕಿಂತ ಇನ್ನು ಮನ್ಯಾಗ ಕೊಟ್ಟರು ಗೆದಿಬೇಕು ನೀವು. ಹ್ಞೂ, ಮನ್ಯಾಗ ದೊಡ್ಡದೈತಿ, ನೀವು ಎಲ್ಲಾರ ಗೆದ್ದಿರ್ಬೇಕು. ಮಾನ್ಯ ಹೇಳು ಸ್ವಾಮಿಗಳು ಹುಲಿ ಚರ್ಮದ ಮ್ಯಾಗ ಪೂಜೆ ಮಾಡಾಕತ್ತೀರಿ ಕುತ್ಕೊಂಡು ನಾನು ನೋಡಿದ್ನಿ ಗುರುಗಳ ಅನ್ನೆ, ನೀವೇನು ದೊಡ್ಡಾಗದ್ರಿ, ಸತ್ ಚರ್ಮ ಹುಲಿ ಚರ್ಮ ಮ್ಯಾಗ ಕೂತ್ ಪೂಜೆ ಮಾಡ್ತೀರಿ, ನಾ ದಿನ ಜೀವ ಹುಲಿ ಮ್ಯಾಗ ಹತ್ತಿ ಅಡ್ಯಾಡ್ತೇನೆ ಅಂತ ಹೇಳಿದ್ದೆ. ನನ್ನ ಹೆಂಡತಿ ಅಂದ್ರೆ ಏನ್ ಜೀವ ಹುಲಿ ಇದ್ದಂಗ, ಆಕಿನ ಮ್ಯಾಗ ಹತ್ತಿ ಅಡ್ಯಾಡ್ಬೇಕಲ್ಲ ಸಂಸಾರಿಕರು. ಮತ್ತೆ ಹಗರನ್ನು ಹೋಗಿ ಹೋಗ್ರಪ್ಪ ಮನ್ಯಾಗ ಒಬ್ರ ಬಾಗಲ್ತಾರ ನೋಡುದು, ಆ ಮನೆ ಬಂದು ಇಟ್ಟು ಬಾಗ್ಲತ್ತಾರ ಹಾ ಅಂದ್ಬಿಟ್ರೆ ಮುಗಿತಿ. ಯಾರ್ದು ನೀವು ಮಿಂಟ್ರಿ ಯಾರು ಇದ್ರು ಬಂದ, ಅವು ಸಾಯಿಬಿದ್ರು ಬಂದ, ಅವು ಸಾಯಿಬಿರ್ಲಿ ಎಮ್ಮೆ ಎತ್ತು ಕುಯ್ ಕುಯ್ ಅಂತಿರ್ತಾವ, ಹೆಂಡ್ರ ಮುಂದೆ ಕೈ ಅನ್ನಂಗಿಲ್ಲ ಅವು, ಅವು ಹಂಗಿರ್ತಾವು. ಅದಕ್ಕೆ ಯಾರ ಮುಂದೆ ಎಲ್ಲ ಊರಾಗ ಎಲ್ಲರ ಮನ್ಯಾಗ ಬದುಕು ನೆಡೋದ ಹೆಣ್ಣು ಮಕ್ಕಳಿಂದ. ಹೆಣ್ಣು ಮಕ್ಕಳು ತಮ್ಮ ಮಕ್ಕಳಿಗೆ ಚಲೋ ಸಂಸ್ಕಾರ ಕೊಡ್ರಿ, ಚಲೋ ಬದುಕು ಕೊಡ್ರಿ, ಚಲೋ ಒಳ್ಳೆ ರೈತರಿಗೆ ಹೆಣ್ಣು ಕೊಡ್ಲ. ಯಾಕಂದ್ರೆ ಈಗ ಸಾಲಿ ಕಲ್ತವ್ರು ಶಾನ್ಯಾರಿದ್ರೆ ಒಬ್ಬ ರೈತನ ಹೆಣ್ಣು ಕೊಟ್ರೆ ಆ ಮನಿ ಉದ್ಧಾರ ಆಕೈತಿಲ್ಲ. ಮತ್ತು ಒಬ್ಬ ಹೆಣ್ಮಗಳಿಂದ ಎಷ್ಟು ಮನಿ ಉದ್ಧಾರ ಆಕ, ಕೊಟ್ಟ ಮಣಿ, ಹುಟ್ಟಿದ ಮಣಿ ಹೆಸರು ಬೆಳಗ್ಬೇಕಾದ್ರೆ ಹೆಣ್ಮಕ್ಳಿಂದ. ಇವತ್ತು ಕಿತ್ತೂರು ಚೆನ್ನಮ್ಮ ಹೇಳಿದ್ರಲ್ಲ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಇವರೆಲ್ಲರೂ, ಅನಸೂಯ, ಇವ್ರು ಸುಮಿತ್ರಾದೇವಿ, ಇವರೆಲ್ಲ ಸತ್ತು ಗಂಡನ ಪ್ರಾಣ ಪಡೆದವರು. ಇವರೆಲ್ಲ ಹೆಣ್ಮಕ್ಳ ಸಾಧನೆ ಮಾಡೋರೆಲ್ಲ ಹೆಣ್ಮಕ್ಳ. ನಾವು ಗಂಡ್ಮಕ್ಳ ಸೌತೆಕಾಯಿ ಎಲ್ಲ ಬೆಚ್ಚಿದ್ದಾಗ್ರಿ.
ಹ್ಞೂ, ನಾವೆಲ್ಲ ಅವರ ಸುಮ್ ಸೌತಿಕಾಯಿ ಕೊಟ್ರೆ ತಿನ್ನೋದು, ಯಾರು ಹರ್ಕೊಂಡು ಹೋದವ್ರು ಹೋಗ್ಲಿ, ಬಂದವ್ರು ಹೋಗ್ಲಿ, ಸುಮ್ಮನೆ ನಿಂತು ಬಿಡೋದು. ಈಗ ನೋಡ್ರಿ, ಎಲ್ಲ ಮನ್ಯಾಗ ಹೆಣ್ಣು ಹುಡುಗರ್ನ ಗಂಡು ಹುಡುಗರ್ನ ಸಾಕಿ ಸೆಲ್ಲೋದು, ಜಾಕ್ ಮಾಡೋದು ಹೆಣ್ಣು ಮಕ್ಕಳದ್ದು ಕೆಲಸ ಇರ್ತದೆ. ನಾವು ಗಂಡು ಮಕ್ಳದ್ದು ಏನು ಕೆಲಸ ಇರಂಗಿಲ್ಲ. ಸಂಸ್ಕಾರ ಚಲೋ ಬಾಳೆ. ಮತ್ತು ಹೆಣ್ಣಾಡಿ ಯಾಕೆ ಏನು ಇಲ್ರಿ, ನಮ್ಮ ಹುಡುಗಿ ನೌಕರಿ ಕೊಡೋಣ ಅಂತೆ, ಹೌದು ನೌಕರಿ ಅಂದ್ಬಿಡ್ತಾನೆ. ನಾವು ಗಾಳಗಟ್ಟೆ ಸ್ವಲ್ಪ ಗೋಣ ಹಾಕೋದಟ್ಟ ಕೆಲಸ. ಆ ಏನ್ ಏನು ಹೇಳ್ತಾರೆ ಅದನ್ನು ಕೇಳೋದು. ನಮ್ಮ ಹತ್ತಿರಂತೂ ಏನೂ ಇಲ್ಲ. ಅದಕ್ಕೆ ಇಂಥದ್ರೊಳಗೆ ದಯಮಾಡಿ ಈ ನೀವೆಲ್ಲರೂ ಅದಿಲ್ಲ, ಈಗ ಎಲ್ಲರೂ ಬದುಕಿನಾಗ ಉಂಡು ನೊಂದು ಬೆಂದವ್ರು ಅದಿರಿ, ಇನ್ನ ಏನು ಎಲ್ಲರೂ ಬೆಂದು ಉಂಡವ್ರು ಅದಿರಿ ಬದುಕ. ಅದಕ್ಕೆ ರೈತರಿಗೆ ಹೆಣ್ಣು ಕೊಡ್ರಿ, ರೈತರ ಮಕ್ಕಳನ್ನ ಉದ್ಧಾರ ಮಾಡ್ರಿ. ಯಾಕಂದ್ರೆ ನಾ ಎಲ್ಲ ಕಡೆ ಏನು ಹೇಳ್ತೀನಿ ಅಂದ್ರೆ, ನೀವು ಎಷ್ಟು ಸಾಲಿ ಕಲ್ತಾರ ಏನು ಉಪಯೋಗ ಆಯಿತು? ಕಲಿತು ಅದೇನಾಗೈತೆ ಅಂದ್ರೆ, ಕತ್ತಿ ಕಸಬಾರಿಗೆ ತಿನ್ನಾಕೈತೈತಿ, ಹಂದಿ ಹೇಸಿಗೆ ತಿನ್ನಾಕೈತೈತಿ, ಜಗತ್ತಿನಾಗ ಜನ ರೊಕ್ಕ ತಿನ್ನಾಕೈತ್ಯಾರ. ಅದಕ್ಕೆ ಹಿಂಗಾಗಿ ಬಿಟ್ಟೈತಿ. ನಾವೆಲ್ಲ ಚಲೋದನ್ನ ನಾವ ಮಾಡ್ಕೊಂಡು, ಯಾರು ಬಂದು ಮಾಡಂಗಿಲ್ಲ. ಅದ ಒಬ್ರಿಬ್ರು ಮುಗ್ಗುಲಿಗೇಡಿದ್ರತ್ತ, ಮುಗ್ಗುಲಿಗೇಡಿದ್ರ ಒಬ್ಬವ ಎದೆ ಮ್ಯಾಗ ಹಣ್ಣು ಬಿದ್ದಿತ್ತ, ಮಕ್ಕೊಂಡಿದ್ರತ್ತ. ಏ ಹಣ್ಣು ನನ್ನ ಬಾಯಾಗ ಹಾಕನ್ನತ್ತವ. ಏ ಹಣ್ಣು ನನ್ನ ಬಾಯಾಗ ಯಾಕೆ, ನಾ ಯಾಕೆ ಹಾಕೋಕ, ನೀ ಹಾಕೋಲ್ಲ ಬಾಯಾಗ ಅಂದತ್ತ. ಅವ್ ಮಂದ ಸರ್ ಅಂತ ಮಂದ್ ಹಾಲು ಹಾಕಿದ್ದ. ನೋಡ್ರಿ ಸರ್, ನಾನು ಎದೆ ಮ್ಯಾಗ ಹಣ್ಣು ಬಿದ್ದೈತಿ, ಅವ್ ಬಾಯಾಗ ಹಾಕೋಲ್ಲ ನೋಡ್ರಿ ಅಂತ. ಏ ಯಾಕಪ್ಪ ಬಾಯಾಗ ಹಾಕ, ನಾ ಯಾಕೆ ಹಾಕಲ್ರಿ? ಮೊನ್ನೆ ನನ್ನ ಬಾಯಾಗ ನಾಯಿ ಉಚ್ಚಿ ಒಯ್ಯಾಕೈತಿತ್ತು, ಹೊಡಿಲಿ ಅಂದ್ರೆ ಹೊಡಿಲಿಲ್ಲ ಅವ. ನಾ ಯಾಕೆ ಹಣ್ಣು ಹಾಕಲಿ ಅವನ ಬಾಯಾಗ ಅನ್ನತ್ತ. ಇಂಥ ಮುಗ್ಗುಲಿಗೇಡಿ ಮಂದಿ ನಾವೆಲ್ಲರೂ ಬಂದೇವಿ. ಅದಕ್ಕೆ ಮುಗ್ಗುಲಿಗೇಡಿ ಆಗೋದು ಬೇಡ. ಎಲ್ಲಾರು ಸುದ್ದಂಗೆ, ಎಲ್ಲಾರು ಮನಿ ಮಗ್ಲ ನೀವೆಲ್ಲ ಇಟ್ಟು ಕಲ್ತಾವ್ರದಿಲ್ಲ, ನೀವೆಲ್ಲ ಇಟ್ಟು ಕಲ್ತಾವ್ರದಿಲ್ಲ. ನಿಮ್ಮಿಂದ ಇನ್ನು ದೇಶ ಅಂತೂ ಉದ್ಧಾರ ಮಾಡಿ ಬಂದಿರಿ ಸಾಕು. ಇನ್ನು ನಮ್ಮೂರು ಉದ್ಧಾರ ಮಾಡಿದ್ರೆ ಅಷ್ಟ ಸಾಕು. ನಮ್ಮ ನೀವೆಲ್ಲ ನೀವು ಇಷ್ಟೊತ್ತಕ ಮಾಡಿ, ನೀವು ಇಷ್ಟೊತ್ತಕ ನೀವು ಏನೇನು ಮಾಡಿ ಬಂದಿರೋ ನಮಗಂತೂ ಗೊತ್ತಿಲ್ಲ. ನೀವು ಅಲ್ಲಿ ಗುಂಡು ಹಾರಿಸಿರೋ ಏನೋ, ರುಂಡ ತೆಗೆದಿರೋ, ಕಾಲು ತೆಗೆದಿರೋ, ಕೈ ತೆಗೆದಿರೋ, ನನಗಂತೂ ಏನು ಗೊತ್ತಿಲ್ಲ. ಈಗ ನೀವು ನಮ್ಮ ಊರಾಗ ಬಂದಿರಲ್ಲ, ನಮ್ಮ ಸಮಾಜನ ಸುಧಾರಣೆ ಮಾಡ್ರಿ, ನೀವೆಲ್ಲ ಕಲ್ತವ್ರು ಇದಿರಿ, ಶಾಣ್ಯಾರ ಇದಿರಿ ಅಂತ ಹೇಳ್ತಾ ನನ್ನ ಕರೆಯೋದಕ್ಕೆ ಮಾತಾಡಕ್ಕೆ ಹಚ್ಚಿ ನಮ್ಮ ಗುರುಗಳಿಗೆ ಆಯ್ತು, ಅವ್ರಿಗೆ ದೊಡ್ಡ ಹೊರೆ ಅದಾವ. ಅವರು ಮತ್ತೆ ನೀವು ಶಾಣ್ಯಾರು ಮಾಡ್ಬೇಕು, ನೀವು ಒಟ್ಟು ಎಲ್ಲ ಕಲ್ತವ್ರು ಮಾಡ್ಬೇಕು ಅಂತ ಹೇಳ್ಬೇಡ್ರಿ. ನೀವು ಸಾಲ್ಯಾಗ ಅವ್ರು ಹೆಣ್ಣು ಹುಡುಗರು ನೀವು ಹೇಳ ಕೇಳ್ತಾರೆ. ಒಂದು ಮಂತ್ರಸ್ಯ ಕೊಳ್ಳಾಗ ತಾಯ್ತ ಕಟ್ಟು ಸ್ವಾಮಿಗಳು ಮಾತು ಕೇಳ್ತಾರೆ. ಒಂದು ಸುಳ್ಳು ಊರಾಗ ಸುಳ್ಳು ಹೇಳಿ ಬಂಡರ್ ಬಜಾರ್ ಮಾಡಿ ಊರ್ ಗಂಟು ಗಪ್ ಮಾಡ್ತಾರಲ್ಲ, ಅವ್ರ ಮಾತು ಮಂದಿ ಭಾಳ ಕೇಳ್ತಿರ್ತಾರೆ. ಹ್ಞೂ, ಕುಡುಕರು ರಾಜಕಾರಣಿಗಳು ಕುಡುಕರು ಮಾತು ಕೇಳ್ತಾರೆ ನೋಡ್ರಿ ನೀವು. ಮತ್ತ ದೇವ್ರ ಪೂಜಾರಿ ಮಾತು ಕೇಳ್ತಾರೆ, ಆರಿಸ್ವಾದವರು ಸಿಪಾಯಿ ಮಾತು ಕೇಳ್ತಾರೆ. ಅವ್ನು ಇವ್ನು ನಾನು ಓಟಾಗ ಆರಿಸಿದವ್ ಸಿಪಾಯಿ ಒಳಗೆ ಬಿಟ್ಟರೆ ಒಳಗೆ ಓದಿರ್ಕೊಂಡಿಲ್ಲ. ಮತ್ತು ಮಗ ಸೊಸಿ ಮಾತು ಕೇಳ್ತಾನೆ. ಸೊಸಿ ಏನು ಹೇಳ್ತಾನೆ ಅದನ್ನ ಕೇಳ್ತಾನೆ. ಅಪ್ಪ ಒಂದು ಕೆಲಸ ಇಲ್ಲ, ಲಗ್ನ ಮಾಡಿ ಅವ್ರ ಕೆಲಸ ಇಲ್ಲ, ಆ ಪೂಜೆ ತೆಗಿನ ಆ ದೇವ್ರದ್ದು.
ಅದಕ್ಕೆ ಹಿಂಗೆಲ್ಲ ಐತಿ, ಎಲ್ಲರೂ ಸುದ್ದಿ ಮಾಡ್ರಿ. ಏನು ನಾವು ದಿನ ಇಷ್ಟೆಲ್ಲ ಮಂದಿ ಕೂಡಿ ದಿನ ಪುರಾಣ ಹೇಳೋದು, ಪುಸ್ತಕ ಓದೋದು, ರಾಮಗೆ ಸೀತಾ ಏನಾಗೋದು ಅನ್ಬೇಡೋದು ಬೇಡ. ಎಲ್ಲರೂ ನಮ್ಮ ನಮ್ಮ ಊರಾಗ ನಿಮ್ಮ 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 ಮನೆ ಮಗ್ಲ ಒಂದು 10 ಮಂದಿಗೆ ತಿದ್ದಿ ಎಲ್ಲ ನಿಮ್ಮ ನಿಮ್ಮ ಊರಾಗ ಸುದ್ದಿ ಮಾಡಿದ್ರೆ ನಮ್ಮೂರು ಸುದ್ದ ಆಕತಿ. ನಮ್ಮೂರು ಭಾರತ, ಭವ್ಯ ಭಾರತವನ್ನು ಕಟ್ಟುವಂಥ ಶಕ್ತಿ ಆ ದೇವ್ರು ನಿಮಗೆ ಎಲ್ಲರಿಗೂ ಕೊಡಲಿ. ಮುಂದೆ ಯುವಕರಿಗೆ ಇರಲಿ, ಮತ್ತು ನಮ್ಮ ದುಡಿಯುವಂಥ ರೈತರಿಗೆ ಚಲೋ ಬುದ್ಧಿ ಅವ್ರಿಗೆ ಕೊಡಲಿ. ಯಾಕಂದ್ರೆ ಅವರು ಈಗ ಏನು ಮಾಡಕತ್ಯಾವು, ಕಬ್ಬಿನಾಗ ನೀರು ಹೋಗಿಸಿ ಹೋಗಿ ಎಲ್ಲರೂ ಹೋಗಿ ಮುಕ್ಕೊಂಡು ಸೆರೆ ಕುಡ್ದು ದಾಬಾದಾಗ ಅಡ್ಡಾಡಕತ್ಯಾವ ರೈತರು. ಅವ್ರ ರೈತರು ಮಂದಿ ಸರ್ಕಾರ ಕೊಡ್ಲತ್ತಾವ. ಸರ್ಕಾರ ಎಲ್ಲಿ ಕೊಡ್ಬೇಕು? ಭೂಮಿ ತಾಯಿನೇ ಕೊಡ್ಬೇಕು. ಸರ್ಕಾರದಾಗ ಏನೈತಿ, ನಮ್ದು ಹರ್ಕೊಂಡ್ ತಿಂದು ಅವ್ರು ದೊಡ್ಡವರಾಗಿರ್ತಾರ, ಅವ್ರು ನಮ್ಗೇನು ಕೊಡ್ತಾರ? ಯಾರು ಕೊಡೋರಿಲ್ಲ. ಯಾರು ತಿಂದ್ರು ಈ ಭೂಮಿ ಒಂದು ನಿಮ್ಮ ಮುಂದೆ ಹೇಳ್ತೀನಿ, ನಮ್ಮ ದೇಶ ಸುದ್ದ ಉಳಿಯಾಕ, ನಮ್ಮ ದೇಶ ಚಂದ ಉಳಿಯಾಕ ಮೂರು ಮಂದಿ ಕಾರಣ. ಒಂದು ವಿದ್ಯಾ ಕಲಿಸು ಗುರುಗಳು, ಒಂದು ದೇಶ ಕಾಯುವ ಯೋಧರು, ಮೂರು ದುಡಿಯುವಂಥ ರೈತರು. ಇವರು ಮೂರು ಒಲಿಗೊಂಡ ಮ್ಯಾಗ ಈ ದೇಶ ನಿಂತೈತಿ. ಇದನ್ನು ಬಿಟ್ಟರೆ ಯಾರು ನಿಂತಿಲ್ಲ. ಯಾವ ರಾಜಕಾರಣಿ ಕೈಯಾಗ ಏನಿಲ್ಲ, ಯಾವ ನೌಕರಿದವ್ರ ಕೈಯಾಗ ಏನಿಲ್ಲ, ಏನೂ ಇಲ್ಲ. ಇವ್ರು ಮೂರು ಮಂದಿ ಕೈಯಾಗ ನಮ್ಮ ದೇಶ ಐತಿ. ಇವ್ರು ಮೂರು ಮಂದಿದಿಂದ ಅದಕ್ಕೆ ಸಂಬಾಣ ತ್ರಿಶೂಲಕ್ಕೆ ಟಿಸುಲವು ಮೂರು, ಹನಿ ಮೇಲೆ ಈ ಬುತ್ತಿ ಗೆರಿಗಳ ಮೂರು, ಕೈಲಾಸದಾಗ ತ್ರಿಮೂರ್ತಿಗಳ ಮೂರು ಅಂತ ಹೇಳ್ತಾರಲ್ಲ, ಹಂಗ ಈ ಮೂರು ಮಂದಿಲಿಂದ ಈ ಜಗತ್ತು ಉಳ್ದೈತಿ ಅಂತ ಹೇಳ್ತಾ ನನ್ನ ಕರೆಸಿ ನನಗೆ ನಿಮ್ಮ ಮುಂದೆ ಹೇಳ್ತೀನಿ, ದಿವಸ ಒಂದೂರು ಶರ ಕುಟ್ಟುದು ನಡೆದೈತೆ ನನ್ನ ಬಾಳೆ, ಒಂದೇ ಊರಲ್ಲ. ನಾ ಹೇಳ್ತೀನಿಲ್ಲ, ಗುರುಗಳು ನನ್ನ ಯಾಕಾರ ಇಲ್ಲಿ ತಂದು ಬಿಟ್ಟಾರೋ ಮರ, ಅವ್ರು ಹುಡುಕ್ಯಾಡ್ಬೇಕಂತೀನಿ, ಅದಕ್ಕೆ ಹೇಳ್ತಿಲ್ಲ. ಅದಕ್ಕೆ ಇವತ್ತೆಲ್ಲ ನೋಡ್ಕೊಂಡು ನೋಡಿದ್ದೆ, ಎಲ್ಲರೂ ನಿಮ್ಮನ್ನು ನೋಡುವಂಥ ಭಾಗ್ಯ ನನಗೆ ಕೊಟ್ಟರು.
ಒಂದು ಹಾಡ ಹಾಡ್ರಲ್ಲ ಸಿದ್ದಪ್ಪಜ್ಜ, ಒಂದು ಹಾಡ ಹಾಡ್ರಿ.